ಇದನ್ನು ನಾವು ಖಂಡಿಸ್ತೇವೆ. ಅದಕ್ಕಾಗಿ ಇಲ್ಲಿ ಯಾರೂನು ಪೈಸಾ ಕೊಟ್ಟು ಕರೆಸಿಲ್ಲ, ಪ್ರೀತಿಯಿಂದ ಬಂದಿದ್ದೀರಿ. ಪೈಸಾ ಕೊಟ್ಟು ಕರೆಸಿಲ್ಲ, ಸ್ವಂತ ಗಾಡಿಗಳ ಖರ್ಚುಗಳನ್ನ ಹಾಕೊಂಡು ನೀವು ಬಂದಿದ್ದೀರಿ. 13 ಜಿಲ್ಲೆಗಳಿಂದ ಬಂದಿದ್ದೀರಿ. ಹೇಳ್ಬಿಟ್ಟು ಬಹಳ ಪ್ರಯತ್ನ ಮಾಡಿದರು, ನನ್ನನ್ನ ತೆಗೆದ್ರು. ಆದ್ರೂ ಕೂಡ ಈ ದಿವಸದಲ್ಲಿ ನಾನು ಇಲ್ಲಿ ಇದ್ದೇನೆ. ನನಗೆ ಅವನ್ಯಾವನು ತೆಗೆಯೋನು? ಇಲ್ಲದೇ ಇರೋನು ಇದ್ದವನಿಗೆ ಏನು ತೆಗಿತಾನೆ? ಇಲ್ಲದೇ ಇರೋನು ಇದ್ದವನಿಗೆ ಏನು ತೆಗಿತಾನೆ ಹೇಳ್ರಿ? ನಾವು ಯಾವ ಬೆದರಿಕೆಗೆ ಸೊಪ್ಪು ಹಾಕೋದಿಲ್ಲ, ಯಾವ ಬೆದರಿಕೆಗೆ ಸೊಪ್ಪು ಹಾಕೋದಿಲ್ಲ. ನಮ್ಮ ಕೈ ಕಟ್ಟಿ ಹಾಕಿದ್ದಾರೆ, ಗೌನ್ ಹಾಕಿ ಕಟ್ಟಿ ಹಾಕಿದ್ದಾರೆ. ಇಲ್ಲಾಂದ್ರೆ ನಾವು ಬೇರೆ ರೀತಿಯಿಂದ ಇರ್ತಾ ಇದ್ದೀವಿ. ಇವತ್ತು ರೆವರೆಂಡ್ ಎ ಸಿಮಿಯನ್ ಅವ್ರದ್ದು ಗೌನ್ ಇಲ್ಲ ಅಂದ್ರೆ ಅವ್ರು ಬೇರೆನೇ ರೀತಿ ಆಗ್ತಾ ಇದ್ರು. ಇವತ್ತು ಅವರ ಕೈ ಕಟ್ಟಿ ಹಾಕಿದ್ದೀವಿ. Even to the point of death we shall be faithful. ಅದಕ್ಕಾಗಿ ನಿಮ್ಮೆಲ್ಲರ ಒಂದು ಸಹಕಾರ, ಸಹಾಯ, ಪ್ರೀತಿ ಇದೇ ರೀತಿ ಇರಲಿ. ಅನ್ಯಾಯಕ್ಕಾಗಿ ನಾವು ಎದ್ದು ನಿಂತಿದ್ದೇವೆ, ಹೋರಾಟ ಮಾಡ್ತಾ ಇದ್ದೇವೆ. ನಮಗೆ ಜಯ ಸಿಗುತ್ತದೆ, ಸಿಕ್ಕೇ ಸಿಗುತ್ತದೆ ಎಂಬುದಾಗಿ ನಮಗೆ ಒಂದು ದೊಡ್ಡ ಭರವಸೆ ಇದೆ. ಇದನ್ನು ನಾವು ಎಲ್ಲಿ ಮುಟ್ಟಿಸಬೇಕು, ನಮ್ಮ ಒಂದು ಇನ್ಫ್ಲೂಯೆನ್ಸ್ ಎಲ್ಲಿ ಮುಟ್ಟಿಸಬೇಕು ಅದನ್ನ ನಾವು ಮುಟ್ಟಿಸ್ತೇವೆ. ಕಾನೂನು ಜೊತೆಗೆ ಯಾರು ಆಟ ಆಡೋದಕ್ಕೆ ಸಾಧ್ಯ ಇಲ್ಲ. ಕಾನೂನು ಜೊತೆಗೆ ಯಾರು ಆಟ ಆಡೋದಕ್ಕೆ ಸಾಧ್ಯ ಇಲ್ಲ. ಕಾನೂನು ನಾನು ಕೈಗೆ ತೆಗೆದುಕೊಂಡ್ರೆ ನಾನು ಪೊಲೀಸ್ ಅಲ್ಲ, ನಾನು ಕೋರ್ಟ್ ಅಲ್ಲ, ನಾನು ಗುಂಡ ಎಂಬುದಾಗಿ ಕರೆಸ್ಕೊಳ್ತೇನೆ. ಇಲ್ಲಿ ಕೆಲವರು ನೀವು ಬಂದಿರ್ಬೋದು, ಹೋಗಿ ರಿಪೋರ್ಟ್ ಮಾಡಿ, ಸರ್ಕಾರಕ್ಕೆ ರಿಪೋರ್ಟ್ ಮಾಡಿ, ಪರವಾಗಿಲ್ಲ. ಕೆಲವರು ಅಲ್ಲಿ ಇದ್ದೀರಿ, ನನಗೆ ನೀವು ಕಾಣ್ತಾ ಇದ್ದೀರಿ, ಒಂದ್ ಇಬ್ಬರು ಮೂರು ಜನ ಕಾಣ್ತಾ ಇದ್ದೀರಿ. ಇಲ್ಲಿ ನೀವು ರಿಪೋರ್ಟ್ ಕೊಡೋದಕ್ಕೆ ಬಂದಿದ್ದೀರಿ, ಕೊಡ್ರಿ.
ಈ ವಾತಾವರಣ ನಿರ್ಮಾಣ ಆಗ್ಲಕ್ ಕಾರಣ ಯಾರು?
ನಮ್ಮ ಒಂದು ಮೆಥಡಿಸ್ಟ್ ಚರ್ಚಿನ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಂತ ಒಂದು ದೊಡ್ಡ ಬಾಡಿ ಇರ್ತದೆ.
ಆಸ್ ಪರ್ ಡಿಸಿಪ್ಲಿನ್ ಕೇವಲ 65 ವರ್ಷ ವಯೋಮಿತಿ ಇತ್ತು.
ಎಲ್ಲರಿಗೆ 70 ವರ್ಷ ಮೇಲ್ಪಟ್ಟವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ.
ಚೆನ್ನೈದಾಗ ಕಾನ್ಫರೆನ್ಸ್ ಆಯ್ತದ 10 ವರ್ಷ ಹಿಂದ್ಗಡೆ.
ಇವರೊಬ್ಬರಿಗೆ ನಿವೃತ್ತಿ ಘೋಷಣೆ ಮಾಡಿಲ್ಲ.
ದಯವಿಟ್ಟು ಬಾಂಧವ್ರೆ, ಇದು ಕೇಳ್ತಕ್ಕಂಥ ಮಾತದ.
4 ಬಿಷಪ್ ಅವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ.
ನಾನ್ ಕರ್ಕರನ್ ಬಗ್ಗೆ ಹೇಳಕ್ ಇಷ್ಟಪಡಲ್ಲ.
4 ಬಿಷಪ್ಗಳಲ್ಲಿ ಇಬ್ಬರು ಬಿಷಪ್ಗಳು ಅದನ್ನು ಸ್ವೀಕಾರ ಮಾಡಿ ಹೋಗಿದ್ದಾರೆ.
ಅವನಂತ ನಾಲಾಯಕ್ ನನ್ನ ಮಗ ಇಡೀ ಭಾರತ ದೇಶದಾಗ ಈಗಾಗಲೇ ಎ ಸೀನಿಯರ್ ಅಯ್ಯರ್ ಅವ್ರು ಮಾಡ್ತಕ್ಕಂಥ ಸ್ಲೋಗನ್ದಾಗೆ ನಿಜವಾಗಿ ಹೇಳ್ಬೇಕು, ಅವ್ರ ಕರಾಳ ಮುಖ ಏನಂತ ಅನ್ನೋದು ಇಷ್ಟ ನಾನು ಅದು ಹೇಳಲ್ಲ.
ಅವರು ತಮ್ಮ ಹುದ್ದೆಯನ್ನು ತ್ಯಜಿಸಿ ಹೋಗಿದ್ದಾರೆ. ಯಾಕಂದ್ರೆ ನಮ್ಗೆ 70 ವರ್ಷ ಆಯ್ತಪ್ಪ, 70 ವರ್ಷದಲ್ಲಿ ನಮಗೆ ನಿವೃತ್ತಿ ಆಗಬೇಕು, ನಾವು ಹೋಗ್ಬಿಡ್ತೀವಿ ಮನೆಗೆ ಎಂಬುದಾಗಿ ಅವರು ಚಾರ್ಜ್ ಕೊಟ್ಟು ಹೋಗಿದ್ದಾರೆ.
ಆದ್ರೆ ಇವತ್ತು ಒಂದು ಸಮಾಜ ಅಭಿವೃದ್ಧಿ ಆಗ್ಬೇಕು.
ಆದರೆ ಕರ್ಕರೆ ಅವರು ಇನ್ನೂ ಚಾರ್ಜ್ ಕೊಡೋದಕ್ಕೆ ತಯಾರಿಲ್ಲ.
ಅವರು ತಮ್ಮ ಹುದ್ದೆಯನ್ನ ಬಿಟ್ಟುಕೊಡೋದಕ್ಕೆ ತಯಾರಿಲ್ಲ.
ಸಮಾಜದ ಆಗು ಹೋಗುಗಳು ಕಾನೂನು ಚೌಕಟ್ಟಾಗ ನಡಿಬೇಕು. ಮುಂದಿನ ಜನರ ಭವಿಷ್ಯ ಒಳ್ಳೇದಾಗ್ಬೇಕಾದ್ರ ಈ MC ಆಗಿರ್ತಕ್ಕಂಥ ಮಹಾನ್ ನಮ್ಮ ಸರ್ವೋಚ್ಚ ನಾಯಕರು ವಿಚಾರ ಮಾಡಿ ಕೊಡುವಂತ
ಅವರಿಗೆ 78 ವರ್ಷ, ನೀವೇ ಯೋಚನೆ ಮಾಡ್ರಿ, 70 ವರ್ಷದಲ್ಲಿ ನಿವೃತ್ತಿ ಆಗತಕ್ಕಂಥವ್ರು 78 ವರ್ಷ ಆದ್ರೂ ಕೂಡ ಇನ್ನೂ ನಿವೃತ್ತಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು. ಅದರ ಹಿಂದಿರತಕ್ಕಂಥ ಕಾರಣಗಳನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು.
65ರಿಂದ 70 ಆಗುವ ಕಾನ್ಫರೆನ್ಸ್, ಜನರಲ್ ಕಾನ್ಫರೆನ್ಸ್ ಚೆನ್ನೈನಲ್ಲಿ ಆಯ್ತು.
ಆ ಒಂದು ವಿಷಯದ ಮೇಲೆ ಈ ದಿವಸದಲ್ಲಿ ನಮ್ಮ ಮೆಥಡಿಸ್ಟ್ ಚರ್ಚು ಬೆಂಗಳೂರು ಪ್ರಾದೇಶಿಕ ಆಲೋಚನಾ ಸಭೆ ಕರ್ನಾಟಕದಲ್ಲಿ ಇರತಕ್ಕಂತಹದ್ದು ಸುಮಾರು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ.
ಇವತ್ತು ನಾವೆಲ್ಲ ನೆನೆಸ್ಕೋಬೇಕು. ಅರೆ, ಇದು ನಿರ್ಣಯ ತಪ್ಪದಂತ ಒಬ್ಬರಾದ್ರೂ ಕೈ ಎತ್ತಿರ? 100% ಅಷ್ಟು ಜನ ಇವತ್ತು ನೀವು ಕೈ ಎತ್ತಿರ್ತಂದು ಇವತ್ತು ಇದು ಭೋಗಕ್ಕೆ ಬಂದಂಗಿದೆ.
ಆ ಒಂದು ಜಿಲ್ಲೆಗಳಿಂದ ಪ್ರತಿನಿಧಿಗಳು ಈ ದಿವಸದಲ್ಲಿ ಬಂದಿದ್ದಾರೆ, ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಅದಕ್ಕೆ ವಿಚಾರ ಮಾಡ್ಬೇಕು ನಾವು. ಅವ್ರು ಅಂತಕ್ಕಂಥ ನಿರ್ಣಯ ಬಹಳ ಮಹತ್ವ ಅದ.
ಇದನ್ನ ಪ್ರತಿಭಟಿಸುವುದಕ್ಕೆ, ಈ ಅನ್ಯಾಯವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಭ್ರಷ್ಟಾಚಾರವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಗುಂಡಾಗಿರಿಯನ್ನ ಪ್ರತಿಭಟಿಸುವುದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಶಾಂತಿಯುತ ಪ್ರತಿಭಟನೆಗೆ ನಾವೆಲ್ಲರೂ ಸೇರಿ ಬಂದಿದ್ದೇವೆ.
ನಿಮ್ಮ ಸ್ವಂತ ಈ ಸಮಾಜಕ್ಕಾಗಿ ನೀವು ನಿರ್ಣಯ ತಗೋಬೇಕು. ಆದ್ರೆ ಇವತ್ತು ಇನ್ನೊಂದು ವೇದಿಕೆ ಮೇಲೆ ಆ ವ್ಯಕ್ತಿಗಳನ್ನ ನಾವು ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ರಮೇಶ್ ಪಾಪಯ್ಯ ಅಂತಕ್ಕಂಥ ಬೀದರ್ ವ್ಯಕ್ತಿ ಆ ಕಾನ್ಫರೆನ್ಸ್ ಒಬ್ಬನೇ ಸಿಂಗಲ್ ವ್ಯಕ್ತಿ ಎದುರೈತಿ, ಇದು ಯುನಾನಿಮಸ್ಲಿ ಇಲ್ಲ, ನಂದು ಇದಕ್ಕ ವಿರುದ್ಧ ಇದೆ,
ನಮ್ಮ ಒಂದು ಕೂಗು ಸರ್ಕಾರಕ್ಕೆ ಮುಟ್ಟಬೇಕು ಎನ್ನತಕ್ಕಂಥ ಆಲೋಚನೆಯಿಂದ ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ನಂದು ಇದಕ್ಕೆ ವಿರುದ್ಧ ಇದೆ ಅಂತಕ್ಕಂಥ ಒಬ್ಬ ಧರ್ಮ ರಕ್ಷಕ ಆಗಿದ್ರು.
Sir, finally Karkare already suspended, no sir?
ಆತ ಏನ್ ಹೇಳ್ತಾನ, ಆಯ್ತು ನೀವು ಪಾಸ್ ಮಾಡ್ಕೋರಿಲ್ಲ, ಬಟ್ ನಾಮಿನೇಟ್ ಮಾಡ್ಬೇಕು.
ಕರ್ಕರೆಯವರು
ಏನಂದ್ರೆ ನನಗೆ ವಿರುದ್ಧ ಇದೆ, 65 ಮಾರ್ಕ್ಸ್ ಅದಾಗಿಯೂ ಸೆಲೆಕ್ಷನ್ ಆಯ್ತು.
ತಮ್ಮ ಒಂದು ಅವಧಿಯಲ್ಲಿ ಸಸ್ಪೆಂಡ್ ಕೂಡ ಆಗಿದ್ರು, ಟರ್ಮಿನೇಟ್ ಕೂಡ ಆಗಿದ್ರು. ಅವರು ಮತ್ತೆ ತಿರುಗಿ ಹೈದರಾಬಾದ್ ರೀಜನಲ್ ಕಾನ್ಫರೆನ್ಸ್ ಅಂದ್ರೆ ಹೈದರಾಬಾದ್ ಕ್ಷೇತ್ರದಲ್ಲಿ ಬಿಷಪ್ ಅವರಾಗಿ ಸೇವೆ ಸಲ್ಲಿಸಿ ಇಲ್ಲಿಗೆ ಬಂದ್ರು.
ಅವಾಗ ಬಂದಿವ ಇಂಥ ಕಳ್ಳ ಕರ್ಕರೆಗೆ ಅವಕಾಶ ಸಿಕ್ತು. ಮತ್ತೊಂದು ಅಮೆಂಡ್ಮೆಂಟ್ ಆಗ್ತದ, ಜನರಲ್ ಕಾನ್ಫರೆನ್ಸ್ ಕರೆಸ್ಬೇಕಾ, ಮೊದಲು ರಿಟೈರ್ಮೆಂಟ್ ಘೋಷಣೆ ಮಾಡಿ.
ಇಲ್ಲಿಗೆ ಬಂದು ಅವರು 8 ವರ್ಷ ಕೆಲಸ ಮಾಡಿದ್ದಾರೆ.
ಸಪ್ಲಿ ಮಾಡ್ಬೇಕಂತ ಓದಿಲ್ಲವಲ್ಲ, ಆದ್ರ ಡಿಸಿಪ್ಲಿನ್ ಪ್ರಕಾರ ಮೊದಲು ನಿವೃತ್ತಿ ಘೋಷಣೆ ಆಗಿ ಜನರಲ್ ಕಾನ್ಫರೆನ್ಸ್ ನಡೆಸಬೇಕು.
ಅವರು 66ನೇ ವರ್ಷದಲ್ಲಿ ಬಿಷಪ್ ಆಗಿ ಅವರು ನೇಮಕ ಆದರು. ಆ ಸಮಯದಲ್ಲಿ ಬಿಷಪ್ ಅವರ ಒಂದು ರಿಟೈರ್ಮೆಂಟ್ ಏಜು 65 ಇತ್ತು.
ಈ ಕಳ್ಳನ ಮಕ್ಕಳು, ಈ ಬಿಷಪ ಕಳ್ಳನ್ ಕರ್ಕರ, ಕಳ್ಳನ್ ಸುಗಂಧಗಂಡ ಇಬ್ಬರು ಸೇರಿ
65 ವಯಸ್ಸಿಗೆ ಅವರು ರಿಟೈರ್ಡ್ ಆಗಬೇಕು ಅಂತ ಹೇಳಿದ್ರು ಕೂಡ ಅವರು ಬಿಷಪ್ ಅವರಾಗಿ 66ನೇ ವರ್ಷದಲ್ಲಿ ಅವರು ನೇಮಕ ಆದರೂ ಕೂಡ ಆ ಸಂದರ್ಭದಲ್ಲಿ ಅವರು ಒಂದು ಬರ್ಕೊಟ್ರು, ನಾನು 70ನೇ ವರ್ಷದಲ್ಲಿ ರಿಟೈರ್ಡ್ ಆಗ್ತೀನಿ ಎಂಬುದಾಗಿ ಅವರು ಬರ್ಕೊಟ್ರು.
ಅವ್ರು ನಿವೃತ್ತಿ ಘೋಷಣೆ ಮಾಡೋದು ಅಮೆಂಡ್ಮೆಂಟ್ ತಂದ್ರು. ಜನರಲ್ ಕಾನ್ಫರೆನ್ಸ್ ಆಗಬೇಕು, ಎಲೆಕ್ಷನ್ ಆಗಬೇಕು, ಅದ್ರ ನಂತರ ನಿವೃತ್ತಿ. ಬಹಳ ಚತುರ್ ನನ್ನ ಮಕ್ಕಳು, ಬಹಳ ಖತರ್ನಾಕ್ ಕಳ್ಳರು.
70 ವರ್ಷ ಆಯಿತು, 74 ಆಯಿತು, 75 ಆಯಿತು, 78 ಆಗ್ತಾ ಇದೆ.
ಅವ್ರ ಆರೋಪಿನ ದಯವಿಟ್ಟು ನಮ್ಮವ್ರಿಗೆ ಗುರ್ತಾಗ್ಲಿಲ್ಲ, ಮೋಸ ಹೋಗ್ಯಾರ.
ಇನ್ನೂ ಅವರು ತಮ್ಮ ಒಂದು ಸ್ಥಾನವನ್ನು ತ್ಯಜಿಸುವುದಕ್ಕೆ ಅವರು ತಯಾರಿಲ್ಲ.
ಅವರು ಕರ್ಕೊಂಡು ಲೂಟಿ ಮಾಡ್ಬೇಕಂತಂದಿಲ್ಲ.
ಈ ಪದವಿಯಲ್ಲಿ ನಾನು ಮುಂದುವರಿದರೆ ಬಹಳಷ್ಟು ಹಣವನ್ನ ಮಾಡಬಹುದು, ಅಧಿಕಾರವನ್ನ ದುರುಪಯೋಗ ಮಾಡಬಹುದು, ಹಾಗೂ ನನಗೆ ಬರಬೇಕಾಗಿರ್ತಕ್ಕಂಥದ್ದು ಇನ್ನೂ ಕೂಡ ಬರಬೇಕು, ಇನ್ನೂ ಕೂಡ ನಾನು ಹಣವನ್ನು ಸಂಪಾದನೆ ಮಾಡಬೇಕು, ಇನ್ನೂ ಕೂಡ ಒಂದು ಅಧಿಕಾರದಲ್ಲಿರಬೇಕು.
ಕರ್ಕರೆ ಪ್ರಾಪರ್ ಅಳಂದಿ ಊರು, ಕಮಲ್ನಗರ್ ತಾಲೂಕಾ, ಬೀದರ್ ಸಂಬಂಧಪಟ್ಟಿನ ಇವತ್ತು ನಮಗೆ ಗುರ್ತಿರ್ಬೇಕು. ಅವನ ಅಪ್ಪನ ಹೆಸರ ಮೇಲೆ ಭಾಲ್ಕಿ ತಾಲೂಕ, ಅವ್ರ ಅಪ್ಪನ ಹೆಸರ ಮೇಲೆ, ಅವ್ರ ಪೂರ್ವಜರ ಹೆಸರ ಮೇಲೆ 1 ಎಕರೆ ಭೂಮಿ ಇಟ್ಟಿದ್ರು.
ಒಂದು ಮಾತಿನಲ್ಲಿ ನಾನು ಹೇಳಬೇಕಂದ್ರೆ ಇದು ಒಂದು ಅಧಿಕಾರ ದಾಹ. ಅಧಿಕಾರ ದಾಹದ ಮದದಿಂದ ಇನ್ನೂ ಕೂಡ ಅವರು ಈ ಒಂದು ಬಿಷಪ್ ಹುದ್ದೆಯಲ್ಲಿ ಮುಂದುವರಿಯಬೇಕು ಎನ್ನತಕ್ಕಂಥ ಆಲೋಚನೆಯಿಂದ ಅವರು ಬಿಟ್ಟುಕೊಡ್ತಾ ಇಲ್ಲ.
ಇವತ್ತ 35 ಎಕರೆದ ಫಾರ್ಮ್ ಹೌಸ್ ಇದೆ. ನಮ್ ಜನ ಹೊಂಟೋರಿ ತಂದು ಹೊಸದಾಗಿ ತೋರಿಸ್ತಾರೆ. ದೈವಾಲಿ ಕೊಡ್ರಿ.
ಅದನ್ನು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.